ರಾಮನನ್ನ ಕಂಡ್ರೆ ಕೆಲವು ಅಲ್ಪಸಂಖ್ಯಾತರ ದುಷ್ಟರಿಗೆ ಆಗೋದಿಲ್ಲ. rameshwaram cafe ಅಂತಲೇ ಟಾರ್ಗೆಟ್ ಮಾಡಿ ಬ್ಲಾಸ್ಟ್ ಮಾಡಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಬಿಲದಿಂದ ಬಂದು ಹುಲಿಗಳಾಗಿದ್ದಾರೆ. rameshwaram cafe ಸ್ಫೋಟಕ್ಕೆ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಆಕ್ರೋಶ ವ್ಯಕ್ತಪಡಿಸಿದರು. ಕಾಂಗ್ರೆಸ್ ಸರ್ಕಾರ ಅಲ್ಪಸಂಖ್ಯಾತರನ್ನ ಓಲೈಸುವ ಪ್ರವೃತ್ತಿಯನ್ನ ಮಾಡ್ತಾ ಇದೆ. ಕಾಂಗ್ರೆಸ್ ನಾಯಕ D K Shivakumar my brothers ಅಂದ್ರು. ವಿಧಾನಸೌಧದಲ್ಲಿ ಪಾಕಿಸ್ತಾನ ಘೋಷಣೆ ಆಗಿತ್ತು ಕೂಗಿದ್ರು. ಈ ಬಗ್ಗೆಯೂ ಕೂಡ ಆರ್ ಅಶೋಕ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ನಿನ್ನೆ ಸಿದ್ದರಾಮಯ್ಯನವರು ಹೇಳ್ಬಿಟ್ಟಿದಾರಲ್ಲ, ರಾಮ ನಾನು ರಾಮ ಇಲ್ಲ ನನ್ನ ಹತ್ರ, ಸೀತೆ ಆಂಜನೇಯ ಆಮೇಲೆ ಭರತ ಲಕ್ಷ್ಮಣ. ರಾಮಾಯಣ ಓದಿದಾರಂತೆ, ರಾಮ ಯಾರು ಗೊತ್ತಿಲ್ಲ ಇವರಿಗೆ. ಅಲ್ಲೇ ನನ್ನ ಭರತನ ಪುರಾಣ ಅಂತ ಇದೆಯಾ? ಅದರಲ್ಲಿ ಲಕ್ಷ್ಮಣನ ಪುರಾಣ ಅಂತ ಏನಾದ್ರು ಇದೆಯಾ? ರಾಮಾಯಣ ಓದಿದ್ದೀನಿ, ರಾಮ ಗೊತ್ತಿಲ್ಲ ಅಂತ ಹೇಳ್ತಾರೆ. ಈ ಈ ರೀತಿ ಕುಚೋ ಹೇಳಿಕೆ ಹೇಳಿಕೆಗಳು ಕೊಡೋದು ಕುಚೋದ್ಯ ಹೇಳಿಕೆ ಅಂತ ಹೇಳ್ತಾರೆ.
ಸರ್, ಇದು ಬ್ರ್ಯಾಂಡ್.
ಬಾಂಬ್ ಬ್ಲಾಸ್ಟ್ ಎಲ್ಲಾಗಿದೆ? ಬಾಂಬ್ ಬ್ಲಾಸ್ಟ್ ಅಮೇರಿಕಾದಾಗ, ಲಂಡನ್ನಲ್ಲಾಗಿದೆಯಾ, ಬೆಂಗಳೂರಲ್ಲಾಗಿದೆ? ಅದಕ್ಕೆ ಬೆಂಗಳೂರು ಹೇಳಿದ್ದೀರಿ. ಬ್ಲಾಸ್ಟ್ ಏನಾನ ಬೇರೆ ಕಡೆ ಆಗಿದ್ರೆ, ಮಂಡ್ಯದಾಗೆ ಆಗಿದ್ರೆ ಮಂಡ್ಯದ ಹೇಳ್ತಾ ಇದ್ರಿ, ಬೆಳಗಾವಿಯಲ್ಲಾಗಿದ್ರೆ ಬೆಳಗಾವಿದು ಹೇಳ್ತಾ ಇದ್ರಿ. ಆಗಿರೋದು ಬೆಂಗಳೂರಲ್ಲಿ. ನೀವು ಮಾಡ್ತೀನಿ ಬ್ರ್ಯಾಂಡ್ ಬೆಂಗಳೂರು ಅಂದ್ರೇನು? ಕಾನೂನು ಸುವ್ಯವಸ್ಥೆ ಪಕ್ಕಾ ಇರಬೇಕು ಬ್ರ್ಯಾಂಡ್ ಬೆಂಗಳೂರು ಅಂದ್ರೆ. ದೇಶ ವಿದೇಶದ ಕಂಪನಿಗಳೆಲ್ಲ ನಮ್ಮ ಬೆಂಗಳೂರಿಗೆ ಬಂದು ಅವರು ನಿರ್ಭೀತಿಯಿಂದ ಅವರ ಬಿಸ್ನೆಸ್ಸನ್ನು ಮಾಡಬೇಕು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.